ಜೈ ಶ್ರೀರಾಮ್. ನಮಸ್ಕಾರ ಸ್ನೇಹಿತರೆ. ಸ್ನೇಹಿತರೆ, ಎರಡ್ ಸಾವಿರದ ಇಪ್ಪತ್ತೈದು ನವೆಂಬರ್ ತಿಂಗಳಿನ ತುಲಾ ರಾಶಿಯವರ ಮಾಸ ಫಲಿತಾಂಶಗಳು ಹೇಗಿದೆ ಅಂತ ನೋಡೋಣ. ಸ್ನೇಹಿತರೆ, ಈ ಎರಡ್ ಸಾವಿರದ ಇಪ್ಪತ್ತೈದು ನವೆಂಬರ್ ತಿಂಗಳಿನಲ್ಲಿ ಯಾವ ಯಾವ ಗ್ರಹಗಳು ಎಲ್ಲೆಲ್ಲಿ ಸಂಚಾರವನ್ನು ಮಾಡ್ತಾ ಇದ್ದಾರೆ ಅಂತಕ್ಕಂತಹ ತೋರಿಸ್ತಕ್ಕಂತಹ ಒಂದು ಚಕ್ರ ಇದಾಗಿರುತ್ತೆ, ಜಾತಕ ಚಕ್ರ. ಇದೇ ತರಹನೇ ನಮ್ ನಮ್ಮ ಒಂದು ಹುಟ್ಟಿರ್ತಕ್ಕಂತಹ ಡೇಟ್ ಆಫ್ ಬರ್ತ್, ಟೈಮಿಂಗ್ಸ್ ಆಧಾರದ ಮೇಲೆ ನಮಗೂ ಅಂತ ಇದೇ ತರಹದ ಒಂದು ಚಕ್ರ ಬರುತ್ತೆ. ನಾವು ಹುಟ್ಟಿದಾಗ ಎಲ್ಲೆಲ್ಲಿ ಯಾವ ಯಾವ ಗ್ರಹಗಳು ಎಲ್ಲೆಲ್ಲಿ ಇದ್ರು, ಅವರು ಎಷ್ಟು ಆ ಅಷ್ಟಕವರ್ಗ ಬಿಂದುಗಳನ್ನು ಕೊಟ್ಟಿದ್ದಾರೆ, ಮತ್ತೆ ಯಾವ ನಕ್ಷತ್ರದಲ್ಲಿ ಸ್ಥಿತರಾಗಿದ್ದಾರೆ, ಅದರದ ಮೇಲೆ ನಮ್ಮ ಜೀವನದಲ್ಲಿ ಏನಾಗುತ್ತೆ, ನಮ್ಮ ಒಂದು ಕರ್ಮಾನುಸಾರವಾಗಿ ನಮ್ಮ ಜೀವನದಲ್ಲಿ ಏನ್ ಪಡ್ಕೊಂಡ್ ಬಂದಿರ್ತೀವೋ ಅದೇ ತರಹನೇ ಗ್ರಹಗತಿಗಳು ಕೂಡ ಅದೇ ತರಹನೇ ಕುತ್ಕೊಂಡಿರ್ತಾರೆ. ಸೊ ಅದೇ ತರಹನೇ ನಮ್ಮ ಜೀವನದ ಶೈಲಿ ಕೂಡ ಇರುತ್ತೆ. ನಾವು ಒಬ್ಬೊಬ್ಬರೇ ಒಂದೊಂದು ಕೆಲಸ ಮಾಡ್ತೀವಿ. ಒಬ್ರು ಕಲೆಕ್ಟರ್ ಆಗ್ತಾರೆ, ಒಬ್ರು ಡಾಕ್ಟರು, ಒಬ್ರು ರೈತರು ಆಗ್ತಾರೆ. ಸೊ ಈ ತರ ನಮ್ಮ ಒಂದು ಜಾತಕಕ್ಕೆ ಅನುಸಾರವಾಗಿ ಏನಿದೆಯೋ ಅದನ್ನ ನಾವು ಮಾಡ್ಕೊಂತ ಹೋಗ್ಬೇಕಾಗುತ್ತೆ. ಸೊ ಈ ತಿಂಗಳಿನಲ್ಲಿ ಶನಿ ನೋಡಿ ಮೀನರಾಶಿಯಲ್ಲಿ ಸಂಚಾರವನ್ನು ಮಾಡ್ತಾ ಇದ್ದಾರೆ, ವಕ್ರಿ ಆಗಿದ್ದಾರೆ. ಆದ್ರೆ ನವೆಂಬರ್ ಇಪ್ಪತ್ತೆಂಟು ನಂತರ ವಕ್ರ ತ್ಯಾಗವನ್ನು ಮಾಡಿ ಮುಂದಕ್ಕೆ ಹೋಗ್ತಾರೆ. ಇನ್ನು ರಾಹು ಕುಂಭರಾಶಿಯಲ್ಲಿ ಸಂಚಾರ, ಕೇತು ಸಿಂಹರಾಶಿಯಲ್ಲಿ ಸಂಚಾರ. ನೋಡಿ, ಗುರು ಅತಿಚಾರ ಮಾರ್ಗವಾಗಿ ಮಿಥುನ ರಾಶಿಯನ್ನು ಬಿಟ್ಟು ಕರ್ಕಾಟಕಕ್ಕೆ ಬಂದಿದ್ದಾರೆ. ನೋಡಿ, ಕರ್ಕಾಟಕ ರಾಶಿಯಲ್ಲಿ ಬಂದು ಕುತ್ಕೊಂಡು ಇಲ್ಲಿ ನವೆಂಬರ್ ಹನ್ನೊಂದನೇ ತಾರೀಕಿನ ನಂತರ ಅವರು ವಕ್ರ ವಕ್ರಗತಿ ಆಗ್ತಿದ್ದಾರೆ, ವಕ್ರಿ ಆಗ್ತಾ ಇದ್ದಾರೆ. ಉಚ್ಚ ಸ್ಥಾನದಲ್ಲಿ ಜತ ಜಲತತ್ವ ರಾಶಿಯಲ್ಲಿ ವಕ್ರಿ ಆಗ್ಬಾರ್ದು. ನೋಡಿ, ಈ ವಕ್ರಿ ಗುರುವಿನ ದೃಷ್ಟಿ ವಕ್ರಿ ಶನಿ ಮೇಲೆ, ಎರಡೂ ಕೂಡ ಜಲತತ್ವ ರಾಶಿಗಳು. ನೋಡಿ, ಮೀನರಾಶಿನೂ ಜಲತತ್ವ ರಾಶಿ, ಕರ್ಕಾಟಕ ರಾಶಿನೂ ಕೂಡ ಜಲತತ್ವ ರಾಶಿ ಆಗುತ್ತೆ. ನೋಡಿ, ಜಲ ಪ್ರಳಯಗಳು, ಜಾಸ್ತಿ ಸೈಕ್ಲೋನ್ಗಳು ಈ ತಿಂಗಳಿನಲ್ಲಿ, ಜಾಸ್ತಿ ಮಳೆ ಬರ್ತಕ್ಕಂಥದ್ದು, ಜಾಸ್ತಿ ಆಕ್ಸಿಡೆಂಟ್ಸ್ ಆಗ್ತಕ್ಕಂಥದ್ದು, ಸೊ ಇದೆಲ್ಲನೂ ಕೂಡ ಇರುತ್ತೆ. ಅದೇನೇ ಇಲ್ಲಿ ಮುಂದಕ್ಕೆ ನೋಡ್ತಾ ಹೋಗೋಣಂತೆ. ನೋಡಿ, ಈ ಸೂರ್ಯನ ಸಂಚಾರ ನೋಡ್ಕೊಳೋದೇ ಆದ್ರೆ ನವೆಂಬರ್ ತಿಂಗಳಿನಲ್ಲಿ ಹದಿನಾರನೇ ತಾರೀಕಿನ ತನಕ ತುಲಾ ರಾಶಿಯಲ್ಲಿ ಸಂಚಾರ, ನಂತರ ಅವರು ವೃಶ್ಚಿಕಕ್ಕೆ ಬರ್ತಾ ಇದ್ದಾರೆ. ಇನ್ನು ಶುಕ್ರ ನವೆಂಬರ್ ಎರಡರಿಂದ ನವೆಂಬರ್ ಇಪ್ಪತ್ತ್ ಮೂರರ ತನಕ ತುಲಾ ರಾಶಿಯಲ್ಲಿ ಸಂಚಾರ, ನಂತರ ವೃಶ್ಚಿಕಕ್ಕೆ ಬರ್ತಾ ಇದ್ದಾರೆ. ಈ ತಿಂಗಳು ಪೂರ್ತಿ ಕೂಡ ಕುಜ ವೃಶ್ಚಿಕ ರಾಶಿಯಲ್ಲಿ ಸಂಚಾರ, ನಂತರ ಬುಧನು ಕೂಡ ವೃಶ್ಚಿಕ ರಾಶಿಯಲ್ಲಿ ಸಂಚಾರವನ್ನು ಮಾಡ್ತಾ ಈ ತಿಂಗಳಿನಲ್ಲಿ ವಕ್ರಿ ಆಗ್ತಾ ಇದ್ದಾರೆ. ನೋಡಿ, ಈ ಎಲ್ಲಾ ಒಂದು ಗ್ರಹ ಸಂಚಾರ ರೀತಿಯ ತುಲಾ ರಾಶಿಯವರಿಗೆ ನೋಡಿ, ಇದು ಗೋಚಾರದಲ್ಲಿ ಸ್ಥಿತ ಇರ್ತಕ್ಕಂತಹ ಜಾತಕ ಚಕ್ರ. ನಮ್ಮ ಜನ್ಮ ಜಾತಕದಲ್ಲಿ ಏನ್ ದಶಾಭುಕ್ತಿ ನಡೀತಾ ಇದೆ, ಈ ಗುರು ದಶೆ ನಡೀತಾ ಇರುತ್ತೆ ಒಬ್ಬೊಬ್ರಿಗೆ, ಒಬ್ಬೊಬ್ಬರಿಗೆ ಕೇತು ದಶ, ಒಬ್ಬೊಬ್ಬರಿಗೆ ಸೂರ್ಯ ದಶ, ಒಬ್ಬೊಬ್ಬರಿಗೆ ಶನಿ ದಶ, ಒಬ್ಬೊಬ್ಬರಿಗೆ ರಾಹು ದಶ. ಸೊ ಈ ತರ ನಮ್ಮ ಜನ್ಮ ಜಾತಕದಲ್ಲಿ ಏನಿದೆಯೋ, ಯಾವ ದಶ ನಡೀತಾ ಇದೆಯೋ ಅದು ತುಂಬಾ ಮುಖ್ಯ ಆಗಿರುತ್ತೆ. ಗೋಚಾರದಲ್ಲಿ ನಮಗೆ ಗುರುಬಲ ಬರಲಿ, ಶನಿ ಬಲ ಬರಲಿ, ಏನೇ ಬರಲಿ, ಸೊ ಬೇಸಿಗೆಯಲ್ಲಿ ಮಳೆ ಬಂದೋದಂಗೆ ಇರುತ್ತೆ. ನಮ್ಮ ಜನ್ಮ ಜಾತಕ ಚೆನ್ನಾಗಿದ್ರೆ ಸೊ ನಮಗೆ ಯಾವುದೇ ತರಹದ ತೊಂದರೆ ಇರೋದಿಲ್ಲ. ನೋಡಿ, ಈ ತಿಂಗಳಲ್ಲಿ ವೃಶ್ಚಿಕ್ ಸಾರಿ ತುಲಾ ರಾಶಿಯವರಿಗೆ ನಿಮ್ಮ ಜನ್ಮ ರಾಶಿಯಲ್ಲೇ ನೀಚ ಸ್ಥಾನದಲ್ಲಿ ಸೂರ್ಯ ಬಂದು ಕುತ್ಕೊಂಡಿರ್ತಕ್ಕಂಥದ್ದು. ಆಮೇಲೆ ಶುಕ್ರ ನಿಮ್ಮ ಜನ್ಮ ರಾಶಿಗೆ ಅಧಿಪತಿಯಾಗಿ ಸೂರ್ಯ ಶುಕ್ರನು ಕೂಡ ಜನ್ಮ ರಾಶಿಯಲ್ಲೇ ಕುತ್ಕೊಂಡಿರ್ತಕ್ಕಂಥದ್ದು. ದ್ವಿತೀಯ ಸ್ಥಾನದಲ್ಲಿ ಗ್ರಹಗಳ ಸಂಖ್ಯೆ ಜಾಸ್ತಿ ಇದೆ. ನೆಕ್ಸ್ಟ್ ದಶಮ ಸ್ಥಾನದಲ್ಲಿ ವಕ್ರೆ ಆಗ್ತಿದ್ದಾರೆ ಗುರು, ನವೆಂಬರ್ ಹನ್ನೊಂದರಿಂದ ವಕ್ರೆ ಆಗ್ತಾ ಇದ್ದಾರೆ. ತೃತೀಯಾಧಿಪತಿ ಆರನೆಯ ಮನೆಯ ಅಧಿಪತಿ ದಶಮ ಸ್ಥಾನದಲ್ಲಿ ವಕ್ರೆ ಆಗ್ತಾ ಇರೋದ್ರಿಂದ ಉದ್ಯೋಗ ಮಾಡ್ತಕ್ಕಂತಹ ಸ್ಥಳದಲ್ಲಿ ಸ್ವಲ್ಪ ಜಾಸ್ತಿ ಎಫರ್ಟ್ ಹಾಕ್ಬೇಕು, ಕಷ್ಟ ಪಡ್ಬೇಕಾಗಿರೋ ಪರಿಸ್ಥಿತಿ ನಿರ್ಮಾಣ ಆಗ್ತಕ್ಕಂಥದ್ದು. ಉದ್ಯೋಗದಲ್ಲಿ ನಿಮಗೆ ಕಿರುಕುಳ ಕೊಡ್ತಕ್ಕಂಥವ್ರ ಸಂಖ್ಯೆ ಜಾಸ್ತಿ ಆಗ್ತಕ್ಕಂಥದ್ದು. ನೋಡಿ, ಉದ್ಯೋಗ ಸ್ಥಾನದಲ್ಲಿ ಗುರು ವಕ್ರೆ ಆಗ್ಬಾರ್ದು. ಯಾವುದೇ ಗ್ರಹ ದಶಮ ಸ್ಥಾನಕ್ಕೆ ಬಂದಾಗ ವಕ್ರೆ ಆದ್ರೆ ಆ ಆ ದಶಮ ಸ್ಥಾನ ಏನ್ ಹೇಳುತ್ತೆ? ಉದ್ಯೋಗ. ಆ ಉದ್ಯೋಗದಲ್ಲಿ ನಮಗೆ ಬರ್ತಕ್ಕಂತಹ ಹೆಸರು, ಫೇಮ್ ಅಂತ ಕರಿತೀವಿ. ನಾವು ಎಲ್ಲಿ ಕೆಲಸ ಮಾಡ್ತಿದೀವಿ, ಪಬ್ಲಿಕ್ ಸೆಕ್ಟರ್ ಅಲ್ಲಿ ಕೆಲಸ ಮಾಡ್ತಿದೀವಾ ಅಥವಾ ಯಾವ ಸೆಕ್ಟರ್ ಅಲ್ಲಿ ಕೆಲಸ ಮಾಡ್ತಿದೀವಿ, ಬಿಸ್ನೆಸ್ ಮಾಡ್ತಾ ಇದೀವಾ, ಅದು ತುಂಬಾ ಇಂಪಾರ್ಟೆಂಟ್. ಆ ನಾವೇನ್ ಕೆಲಸವನ್ನು ಮಾಡ್ತಾ ಇದೀವೋ ಆ ಕೆಲಸ ಮಾಡ್ತಕ್ಕಂತಹ ವಿಷಯದಲ್ಲಿ ಕಷ್ಟ ಅನುಭವಿಸ್ಬೇಕಾಗುತ್ತೆ, ಜಾಸ್ತಿ ಎಫರ್ಟ್ ಹಾಕ್ಬೇಕು. ಸೊ ಆಮೇಲೆ ವಕ್ರಿ ಗುರುವಿನ ದೃಷ್ಟಿ ಈ ಮಕರ ರಾಶಿ ಮೇಲೆ ಬೀಳ್ತಾ ಇರೋದ್ರಿಂದ ಸುಖ ಸ್ಥಾನ ಒಂದು ಎರಡು ಮೂರು ನಾಲ್ಕು, ತುಲಾ ರಾಶಿಯಿಂದ ಎಷ್ಟನೇ ಮನೆ ಆಗುತ್ತೆ? ತುಲಾ ರಾಶಿ ಒಂದು ಎರಡು ಮೂರು ನಾಲ್ಕು. ಈ ನಾಲ್ಕನೇ ಮನೆಯಲ್ಲಿ ಬಂದು ಈ ನಾಲ್ಕನೇ ಮನೆ ಮೇಲೆ ದೃಷ್ಟಿ ಆಗ್ತಾ ಇರೋದ್ರಿಂದ, ಅದು ಬೇರೆ ಈ ನಾಲ್ಕನೇ ಮನೆ ಅಧಿಪತಿ ಆರನೇ ಮನೆ ವಕ್ರಿ ಆಗಿರೋದ್ರಿಂದ ಸುಖಕ್ಕೆ ಭಂಗ, ಸ್ವಲ್ಪ ಸುಖದ ಒಂದು ಕೊರತೆ ಉಂಟಾಗ್ತಕ್ಕಂಥದ್ದು, ವಾಹನದ ವಿಚಾರದಲ್ಲಿ ತೊಂದರೆಗಳನ್ನ ಅನುಭವಿಸ್ತಕ್ಕಂಥದ್ದು, ಆಕ್ಸಿಡೆಂಟ್ಸ್ಗಳನ್ನ ಆಕ್ಸಿಡೆಂಟ್ಸ್ ಆಕ್ಸಿಡೆಂಟ್ಸ್ಗೆ ಗುರಿ ಆಗ್ತಕ್ಕಂಥದ್ದು. ಎಲ್ಲರಿಗೂ ಒಂದೇ ತರ ಫಲಿತಾಂಶ ಇರೋದಿಲ್ಲ, ಮತ್ತೊಮ್ಮೆ ಹೇಳ್ತಾ ಇದ್ದೀನಿ. ಅವರವರ ಜಾತಕದಲ್ಲಿ ಏನಾದರೂ ಕೆಟ್ಟ ದಶೆ ನಡೀತಾ ಇದ್ರೆ ಸ್ವಲ್ಪ ತೊಂದರೆ ಅನುಭವಿಸ್ಬೇಕಾಗಿರೋ ಪರಿಸ್ಥಿತಿ. ಉದ್ಯೋಗದಲ್ಲಿ ಮಿಶ್ರ ಫಲಿತಾಂಶಗಳು, ಎಚ್ಚರಿಕೆ ಅವಶ್ಯಕತೆ, ಉದ್ಯೋಗ ಬಿಡ್ತಕ್ಕಂಥದ್ದು, ಉದ್ಯೋಗ ಮಾಡ್ತಕ್ಕಂತಹ ಸ್ಥಳದಲ್ಲಿ ನಿಮಗೇ ಗೊತ್ತಿಲ್ಲದೆ ನಿಮ್ಮ ಹಿಂದೆ ಮಾತನಾಡ್ತಕ್ಕಂಥವ್ರು, ನಿಮ್ಮ ನಿಮಗೆ ಚುಚ್ಚಿ ಮಾತನಾಡ್ತಕ್ಕಂಥವ್ರು, ನಿಮಗೆ ತೊಂದರೆ ಕೊಡ್ತಕ್ಕಂಥವ್ರ ಸಂಖ್ಯೆ ಹೆಚ್ಚಾಗ್ತಕ್ಕಂಥದ್ದು, ಎಫರ್ಟ್ ಜಾಸ್ತಿ ಆಗ್ಬೇಕಾಗಿರೋ ಪರಿಸ್ಥಿತಿ ನಿಮಗೆ ನಿರ್ಮಾಣ ಆಗ್ತಾ ಹೋಗುತ್ತೆ. ಇದರ ಜೊತೆಯಲ್ಲಿ ಜಾಸ್ತಿ ಊಟ ಟೈಮ್ ಟು ಟೈಮ್ ಊಟ ಮಾಡೋಕ್ಕಾಗಲ್ಲ. ಆಮೇಲೆ ಮುಖ್ಯವಾಗಿ ಆ ಹಣಕಾಸಿನ ವಿಚಾರದಲ್ಲಿ ದುಂದು ವೆಚ್ಚ ಅನುಭವಿಸ್ಬೇಕಾಗುತ್ತೆ, ದುಂದು ಖರ್ಚುಗಳನ್ನ ಜಾಸ್ತಿ ಮಾಡ್ಬೇಕಾಗಿರೋ ಪರಿಸ್ಥಿತಿ. ಹಣಕ್ಕೆ ಕೊರತೆ ಇರೋದಿಲ್ಲ, ಆದ್ರೆ ಖರ್ಚುಗಳು ಜಾಸ್ತಿ ನೀವು ಮಾಡ್ಬೇಕಾಗಿರೋ ಪರಿಸ್ಥಿತಿ ನಿರ್ಮಾಣ ಆಗ್ತಾ ಇರುತ್ತೆ. ಸೊ ಈ ತರ ಸಿಚುಯೇಷನ್ ಈ ತುಲಾರಾಶಿಯವರಿಗೆ. ವಾಹನದ ವಿಚಾರದಲ್ಲಿ ಎಚ್ಚರಿಕೆ, ಆರೋಗ್ಯದ ವಿಚಾರದಲ್ಲಿ ಎಚ್ಚರಿಕೆಯಿಂದ ಇರೋದೇ ಉತ್ತಮ. ಆಮೇಲೆ ವಾಹನ ಒಂದು ನೀವೇನು ಚಲಾವಣೆ ಮಾಡ್ತಿದ್ದೀರಾ ಚ ಅದರಲ್ಲಿ ಸ್ವಲ್ಪ ಎಚ್ಚರಿಕೆಯಿಂದ ಇರೋದಕ್ಕೆ ಪ್ರಯತ್ನ ಮಾಡಿ, ಇಲ್ಲಾಂದ್ರೆ ಸ್ವಲ್ಪ ತೊಂದರೆಗಳನ್ನ ಅನುಭವಿಸೋದಕ್ಕೆ ಸಾಧ್ಯತೆಗಳು ಹೆಚ್ಚಾಗಿ ಕಂಡು ಬರ್ತಾ ಇರುತ್ತೆ. ಸೊ ಒಟ್ಟಾರೆಯಾಗಿ ಸ್ವಲ್ಪ ಈ ತುಲಾರಾಶಿಯವರಿಗೆ ಈ ನವೆಂಬರ್ ತಿಂಗಳಲ್ಲಿ ಸ್ವಲ್ಪ ಮಿಶ್ರ ಫಲಿತಾಂಶಗಳು. ನೀವು ಅಂದ್ಕೊಂಡಿರೋ ನೋಡಿ, ತುಲಾರಾಶಿಯಿಂದ ಒಂದು, ಎರಡು, ಮೂರು, ನಾಲ್ಕು, ಐದನೇ ಮನೇಲಿ ರಾಹು, ಐದನೇ ಮನೆ ಅಧಿಪತಿ ಆರನೇ ಮನೇಲಿ ವಕ್ರಿ ಆಗ್ತಾ ಇರ್ತಕ್ಕಂಥದ್ದು, ಈ ಆರನೇ ಮನೆ ಮೇಲೆ ಗುರುವಿನ ದೃಷ್ಟಿ ಇರ್ತಕ್ಕಂಥದ್ದು, ಇದೆಲ್ಲನೂ ಕೂಡ ನಿಮಗೆ ಒಂದು ಪೀಸ್, ಮೆಂಟಲಿ ಒಂಥರ ಸ್ಟ್ರೆಸ್ ಅನುಭವಿಸ್ತಾ ಇರ್ತೀರಾ. ನಾನು ಅಂದ್ಕೊಂಡಿರೋ ಕೆಲಸ ಆಗ್ತಾ ಇಲ್ಲ, ಏನಾಗ್ತಾ ಇದೆ, ಈ ತರ ಸಿಚುಯೇಷನ್, ಜಾಸ್ತಿ ನಾನು ಕೆಲಸ ಮಾಡಕ್ ಆಗ್ತಾ ಇಲ್ಲ, ಅಥವಾ ನಾನು ಏನ್ ಅಂದ್ಕೊಂಡ್ರು ಆಗ್ತಾ ಇಲ್ಲ, ಹಣಕಾಸಿನ ವಿಚಾರದಲ್ಲಿ ತೊಂದರೆ ಅನುಭವಿಸ್ತಾ ಇದೀವಿ, ಈ ತರ ಏನಾದ್ರೂ ಒಂದು ತೊಂದರೆಗಳನ್ನ ಒಂದು ತಲೆಯಲ್ಲಿ ತುಂಬಿಕೊಂಡು ಸ್ವಲ್ಪ ಟೆನ್ಷನ್ ಪಡುವ ಸಾಧ್ಯತೆಗಳು ಕೂಡ ಹೆಚ್ಚಾಗಿ ಕಂಡು ಬರ್ತಾ ಇರುತ್ತೆ. ಸ್ವಲ್ಪ ಉದ್ಯೋಗದಲ್ಲಿ ಜಾಸ್ತಿ ಎಚ್ಚರಿಕೆಯಿಂದ ಇರೋದಕ್ಕೆ ಪ್ರಯತ್ನ ಮಾಡಿ. ನಿಮ್ಮನ್ನ ಸ್ಟಾರ್ಟಿಂಗ್ ಹೊಗಳ್ಬಿಡ್ತಾರೆ, ಅಂದ್ರೆ ಚೆನ್ನಾಗಿ ಕೆಲಸ ಮಾಡ್ತಿದೀಯ ಹಾಗೆ ಹಾಗೆ ಸುಮ್ ಸುಮ್ನೆ ಬಂದು ಹೊಗಳೋದು, ಆಮೇಲೆ ನಿಮ್ಮನ್ನ ಹಿಂದಕ್ಕೆ ತ ಹಿಂದೆ ಅವ್ರ ಹಿಂದ್ಗಡೆಯಿಂದ ಮತ್ತೆ ನಿಮಗೆ ನಿಮ್ಮ ಬಗ್ಗೆ ಏನಾದ್ರು ಮಾತನಾಡ್ತಕ್ಕಂಥದ್ದು, ಈ ತರ ಸಿಚುಯೇಷನ್ ಸ್ವಲ್ಪ ಹೆಚ್ಚಾಗಿ ಕಂಡು ಬರ್ತಾ ಇರುತ್ತೆ. ಆ, ಸ್ವಲ್ಪ ಎಫರ್ಟ್ ಹಾಕುವ ಒಂದು ಮಾಸ ಇದಾಗಿರುತ್ತೆ, ಸ್ವಲ್ಪ ಟೆನ್ಷನ್ ಜಾಸ್ತಿ ಇರುತ್ತೆ, ಮಾನಸಿಕ ತೊಂದರೆಗಳನ್ನ ಅನುಭವಿಸುವ ಸಾಧ್ಯತೆಗಳು ಕೂಡ ಕಂಡು ಬರ್ತಾ ಇರುತ್ತೆ. ಈ ವೃಶ್ಚಿ ಈ ತುಲಾರಾಶಿಯವರು ತಪ್ಪದೆ ನೀವು ಮಾಡ್ಬೇಕಾಗಿರೋ ಕೆಲಸ ನೋಡ್ರಿ, ಈಶ್ವರನ ಆರಾಧನೆ ಮಾಡಿ, ಎಷ್ಟು ಮಾಡ್ತೀರೋ ಅಷ್ಟು ಒಳ್ಳೇದು. ಅದೇ ರೀತಿ ಆ ಭುವನೇಶ್ವರಿ ಗಾಯತ್ರಿ ಮಂತ್ರ ಅಂತ ಬರುತ್ತೆ, ಆ ಭುವನೇಶ್ವರಿ ಗಾಯತ್ರಿ ಮಂತ್ರವನ್ನ ನೀವು ಪಠನೆ ಮಾಡ್ಕೊಳ್ಳೋದಕ್ಕೆ ಪ್ರಾರಂಭ ಮಾಡಿ. ನವಗ್ರಹಗಳಿಗೂ ಕೂಡ ನೀವು ಪ್ರತಿನಿತ್ಯ ಬೆಳಗ್ಗೆ ಇಪ್ಪತ್ತೇಳು ಪ್ರದಕ್ಷಿಣೆ ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹುವೇ ಕೇತುವೇ ನಮಃ ಈ ಮಂತ್ರ ಹೇಳ್ಕೊಳ್ತಾ ನೀವು ಮಾಡು ಇಪ್ಪತ್ತೇಳು ಪ್ರದಕ್ಷಿಣೆಯನ್ನ ಮಾಡೋದಕ್ಕೆ ಪ್ರಯತ್ನ ಮಾಡಿ. ಇನ್ನು ಈ ವಿಡಿಯೋ ಮುಕ್ತಾಯ ಮಾಡ್ತಾ ಇದ್ದೇನೆ. ಯಾರಿಗಾದ್ರೂ ಆಸ್ಟ್ರಾಲಜಿ ಕನ್ಸಲ್ಟೇಷನ್ ಬೇಕು ಅಂತಂದ್ರೆ ಡಿಸ್ಪ್ಲೇ ಆಗ್ತಾ ಇರ್ತಕ್ಕಂತಹ ನಂಬರ್ಗೆ ನೇರವಾಗಿ ಕರೆಯನ್ನು ಮಾಡಿ. ಸರ್ವೇ ಜನೋ ಸುಖಿನೋ ಭವಂತು. ಧನ್ಯವಾದಗಳು. ಜೈ ಶ್ರೀರಾಮ್.